ಹ್ಞೂ ಸರ್, ಹೇಳಿ.
ಸರ್ ನಮಸ್ತೆ, ನನ್ನ ಹೆಸರು ಚರಣ್ ಅಂತ, 4 ಬ್ಲಾಕ್ ಮೆಂಬರು. ಗಾಂಧಿ ಜಯಂತಿ 15 2ನೇ ತಾರೀಕು ಅಂಬೇಡ್ಕರ್ಗೆ ಲೈಟ್ಸ್ ಹಾಕಿ ಸರ್. ಕಾನೂನು ಕೂಡ ಎಲ್ಲ ತಾಲೂಕಲ್ಲಿ ಲೈಟ್ ಹಾಕ್ತಾರೆ, ಬಲ್ಪುಲ್ಗೆ ಹಾಕ್ತಾರೆ. ಪಂಚಾಯತಿಗೂ ನಾನು ಹಾಕ್ಸಿದ್ವಿ. ವರ್ಷ ವರ್ಷನೇ ಹಾಕ್ಸ್ತಾ ಇದೆ. ವರ್ಷ ವರ್ಷ ಬಿಲ್ ಮಾಡ್ತಾ ಇದ್ರು ಅವರು, ವರ್ಷ ವರ್ಷ ಬಿಲ್ ಮಾಡ್ತಾ ಇದ್ರು. ಆಯ್ತಾ, ನಾನು ಜಾಸ್ತಿನೂ ಕೇಳಕ್ ಹೋಗಿಲ್ಲ, ನಾನು ಇಷ್ಟು ಮಾಡಿ ಅಂತಾನು ಕೇಳಕ್ ಹೋಗಿಲ್ಲ, ಇಷ್ಟು ಮಾಡು ಅಂತ ನಾನು ಹೇಳಿಲ್ಲ. ವರ್ಷ ವರ್ಷ ಏನು ರೆಸಲ್ಯೂಷನ್ ಮಾಡಿರ್ತಾರೋ ಅಷ್ಟೇ ಅಷ್ಟೇ ಅವರು ಅಮೌಂಟ್ ಕೊಡೋದು PDO ಅವರು. ಒಂದು ತಿಂಗಳು ವೇಟ್ ಮಾಡ್ಸಿದ್ದಾರೆ ನನಗೆ ಬಿಲ್ ಕೊಡಕ್ಕೆ. ಏನೋ ಅಂಬೇಡ್ಕರ್ ಲೈಟಿಂಗ್ ಹಾಕೋಕೆ ಒಂದು ತಿಂಗಳು ಬಿಲ್ ಕೊಟ್ಟು ವೇಟ್ ಮಾಡ್ಸಿದ್ದಾರೆ. ಏನಕ್ಕೂ ಅಂತ ನನ್ಗೆ ಗೊತ್ತಾಗಿಲ್ಲ. ಇವರು ಅಧ್ಯಕ್ಷರು ಏನಕ್ಕೆ ಇದಾರೆ ಅಂತ ಅಧ್ಯಕ್ಷರು ನನಗೂ ಗೊತ್ತಾಗ್ತಾ ಇಲ್ಲ. ಆಯ್ತಾ, ಜಾತ್ರೆ ಆಚರಿಸಿ ಜಾಸ್ತಿ ಮಾಡ್ತಾ ಇದ್ದಾರೆ ಇವರು. ಪದ್ಮಮ್ಮ ಅಂತ ಅವರು ಹಂಗ ಹಿಂಗೆ ಮಾಡ್ತಾ ಇಲ್ಲ ಅವರು. ಆಯ್ತಾ, ಅವ್ರ ಮನಸ್ಸಲ್ಲಿ ಏನ್ ಇಟ್ಕೊಂಡಿದ್ದಾರೆ ನನ್ಗೆ ಗೊತ್ತಾಗ್ತಿಲ್ಲ. ಅವ್ರದ್ದು ಭಜಂತಿ ಸರ್.
ಅಂದ್ರೆ ಜಾತ್ರೆ ರಾಜಕೀಯ ಮಾಡ್ತಾ
100% ಮಾಡ್ತಾ ಇದ್ದಾರೆ ಸರ್. ಯಾವತ್ತೂ ಹಂಗ್ ಮಾಡಿಲ್ಲ. ಅವತ್ತು ನಾನು ಒಂದು ತಿಂಗಳು ವೇಟ್ ಮಾಡಿದ್ರೆ ನಾನು ಕೊಟ್ಬಿಟ್ಟಿದ್ದೀನಿ. ಲೇಟ್ ಅವ್ರಿಗೆ ನಾನು ಕೊಟ್ಟಿದ್ದೀನಿ. ನಾನು ಕೊಟ್ಬಿಟ್ಟು ನಾನು ತಕೋತೀನಪ್ಪ ಅಂತ ಒಂದ್ ತಿಂಗಳು ವೇಟ್ ಮಾಡಿ ಯಾರು ಫೋನ್ ಮಾಡಿದ್ರೆ ಏನೋ ಗೊತ್ತಿಲ್ಲ. ನಾನೇನು ಕಣ್ಣಲ್ಲಿ ಕಾಣಿಸಿಲ್ವಾ? GPS photo ಇದೆ ನನ್ನ ಹತ್ರ, ಹಾಕ್ಸಿರೋ ಫೋಟೋ ಇದೆ, ಇಲ್ಲ ಹಾಕಿರೋ ಫೋಟೋ ಇದೆ ನನ್ನ ಹತ್ರ. ಆಯ್ತಾ, ಇದು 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 ಹೋಗ್ಲೇ ಬಿಟ್ಬಿಡಿ ಸರ್. NRG ನರಗ 15 ಲಕ್ಷ ಹಾಕೊಂಡಿದ್ದೀನಿ ಕೆರೆ ಅಭಿವೃದ್ಧಿಗೆ. ಎರಡು ಸಾರಿ ಫೋಟೋ ಇಳಿಸಿದ್ದೀನಿ, ಕೆಲಸ ಮಾಡಿದೀನಿ, ಕಣ್ಣು ಕಾಣಿಸಲು ಕೆಲಸ ಮಾಡಿದೀನಿ, ಪಬ್ಲಿಕ್ ಕೆಲಸ ಮಾಡಿದೀನಿ. ನನಗೆ NMRಗೆ ತಮ್ಮ ಕೊಟ್ಟಿಲ್ಲ ಇವರು. ಯುವ ಶ್ರೀನಿವಾಸ ಕಡೆಗೆ ಹೋಗ್ಬಿಟ್ಟು ಯುವ ಕಡೆಯಿಂದ ತಮ್ಮ ಕೊಡ್ಸಿದ್ದೀನಿ ನನಗೆ. ಅವ್ರು ಕೇಳಿದೆ ನನಗೆ ಅಧ್ಯಕ್ಷ ಎಲ್ಲಿಗೆ ಹೋಗಿದ್ದಾರೆ ಅಂತ. ಇವ್ರಿಗೇನು ಅಷ್ಟು ಇದು ಇವ್ರಿಗೆ ಅದೇ ನನ್ನ ಮೇಲೆ ಏನು ಕೋಪ ಇದ್ರೆ ಹೇಳ್ಬೇಕು. ನಾನು ಇಂಥ ಕೆಲಸ ತಪ್ಪು ಮಾಡ್ತಾ ಇದ್ದೆ ಅಂತ ನಾನು ಕೆಲಸ ನಿಲ್ಸ್ಬಿಡ್ತೀನಿ, ನಾನು ಬೇಕಾಗಿಲ್ಲ. ನರಕದಲ್ಲಿ ಹಾಕೊಂಡಿದ್ದೀನಿ, ಜನಗಳೆಲ್ಲ ಟೈಮ್ ಟು ಟೈಮ್ ಫೋಟೋ ಇಳಿಸ್ತಾ ಇದ್ದೀನಿ, ಕೆಲಸ ಮಾಡಿಸ್ತಾ ಇದ್ದೀನಿ, ರಿವಿಟ್ಮೆಂಟ್ ಎಲ್ಲ ಕಟ್ಟಿದ್ದೀನಿ, ಕೆರೆ ಎಲ್ಲ ಕ್ಲೀನ್ ಮಾಡಿಸಿದ್ದೀನಿ ನಾನು. ಇವ್ರು ನನಗೆ ನರೇಗಾದು ತಂದು ಕೊಟ್ಟಿಲ್ಲ, ಇವರು ಪೇಮೆಂಟ್ ಮಾಡಿಲ್ಲ. ಚೇರ್ಮನ್ 9 ದಿವಸ ಹಂಗೆ ಇಟ್ಕೊಂಡು ಹೋಲ್ಡ್ ಮಾಡಿ ಯುವಕ ಲಾಗಿನ್ ಕಳ್ಸಿಕೊಟ್ಟಿದ್ದಾರೆ ಇವರು. ಇವ್ರು ಇಂಥ ರಾಜಕೀಯ ಏನಕ್ಕೆ ಇವ್ರಿಗೆ? ಮಾಡಕ್ ಬಂದ್ರೆ ತಿಳ್ಕೊಬೇಕು ಫಸ್ಟ್. ಪಬ್ಲಿಕ್ ಅಲ್ಲಿ ಮಾಡ್ತಾ ಇದೀವಾ, ಏನೋ JCB ಕೆಲಸ ಮಾಡ್ತಾ ಇದೀವಾ ಏನಂತ ತಿಳ್ಕೊಂಡ್ ಮಾಡ್ಬೇಕು. ಅದ್ರ ಇದು ಯಾರೋ ಫೋನ್ ಮಾಡಿದ್ರು ಮಾಡ್ಬೇಡ ಅದ್ ನೋಡೋಣ ಅಂದ್ಬಿಟ್ರೆ ನೆಕ್ಸ್ಟ್ ನಾನು ತೋರಿಸ್ತೀನಿ. ನೆಕ್ಸ್ಟ್ ಇನ್ನೊಂದು ವಾರದಲ್ಲಿ ನಾನೇ ಹೇಳ್ತೀನಿ ಏನು ಇಲ್ಲ, ನಾನು ಪ್ರೂಫ್ ಇಟ್ಕೊಂಡಿದ್ದೀನಿ. ಅವ್ರೇನು ನನ್ಗೆ ತಂದು ಕೊಟ್ಟಿಲ್ಲ ನನಗೆ. ಇವಾಗ ಮಾಡಿರೋದು ನನಗೆ ಸುರೇಶ್ ಸರ್ ನಾನು ಮಾಡಿರೋದು, ಶ್ರೀನಿವಾಸ್ ಕಳ್ಸ್ಬಿಟ್ಟು ನಾನು ಮಾಡಿಸ್ಕೊಂಡ್ ಬಂದಿದ್ದೀನಿ. ಇವ್ರಿಗೇನು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಇವ್ರು ಚೇರ್ಮನ್ಗೆ ಮೀಟಿಂಗ್ ಕರೆಸಿ ಕರೆದ್ರೆ ಸರ್ 9 ಜನ ಇದೆ ಸರ್, ಮೀಟಿಂಗ್ ಮಾಡಿದ್ರೆ ತಮ್ಮ ಕೊಡ್ಬೇಕು, ಮೀಟಿಂಗ್ ಮಾಡಿದ್ರೆ ತಮ್ಮ ಕೊಡ್ಬೇಕು. ಅದೇನಾದ್ರೂ ಬರ್ಕೊಳ್ಳಿ, ಏನಾದ್ರೂ ಬಿಟ್ಕೊಳ್ಳಿ. ನಾವು ಕೇಳಕ್ ಹೋದ್ರೆ ಆ ಮೀಟಿಂಗ್ ಪೋಸ್ಟ್ ಮೀಟಿಂಗ್ ನಾಳೆ ಮಾಡ್ಕೊಳ್ಳಿ, ನಾವೆಲ್ಲ ಟೂರ್ ಹೋಗಿತ್ತು ಏನೋ ಕೆಲ್ಸಕ್ಕೆ ಹೋಗ್ತೀವಿ ಅವಾಗ ಮಾಡ್ಕೊಳ್ಳಿ ಅಂತ ಪ್ಲಾನ್ ಮಾಡ್ತಾರೆ ಅವರು. ಸರ್, ಒಂದು ಅಭಿವೃದ್ಧಿ ಅಧಿಕಾರಿ ಸರ್ 100% ಇವ್ರು ಸರಿ ಇಲ್ಲ ಸರ್, ಚೇರ್ಮನ್ ಸರಿ ಇಲ್ಲ.
ನಿಮ್ಮ ಆರೋಪ ಏನು?
ಚೇರ್ಮನ್ ಸರಿ ಇಲ್ಲ ಸರ್.
ನನಗೆ ನರೇಗಾದಲ್ಲಿ ಮಾಡ್ತಾ ಇದ್ದೀನಿ ನಾನು ಕೆಲಸ. ನರೇಗಬೇಕಂದ್ರೆ ಇವತ್ತು ತಮ್ಮ ಕೊಟ್ರೆ ಇನ್ನು 15 ದಿವಸ ಬೀಳ್ತದೋ 20 ದಿವಸ ಬೀಳ್ತದೋ ನನಗೆ ಗೊತ್ತಿಲ್ಲ, ಪೇಮೆಂಟ್ ಆಗಲ್ಲ. ನಾನು ಸಾಲ ಮಾಡ್ಕೊಂಡು ಕೆಲಸ ಮಾಡ್ತಾ ಇದ್ದೀನಿ. ನಾನು ಏನೇ ಪರ್ಜರ್ ಕೆಲಸ ಮಾಡಿದ್ದೀನಿ ಅಂತ ಹೇಳ್ಬಿಟ್ರೆ ನಾನು ಬೇಕಾದ್ರೆ ನನ್ಗೆ ಕೆಲಸ ದುಡ್ಡು ಗೌರ್ಮೆಂಟ್ ಎಷ್ಟು ದುಡ್ಡು ಕೊಟ್ಟಿದ್ರೆ ಆ ದುಡ್ಡನ್ನ ರಿಟರ್ನ್ ಮಾಡ್ಬಿಡ್ತೀನಿ, ಗೌರ್ಮೆಂಟ್ಗೆ ರಿಟರ್ನ್ ಮಾಡ್ತೀನಿ ನಾನು.
ಸರ್, ಪಂಚಾಯತಿಯಲ್ಲಿ ಚೇರ್ಮನ್ ಅವ್ರದ್ದು ತುಂಬಾ ದರ್ಬಾರ್ ಸರ್. ಸುಮಾರು PDOಗೆ ಬೆದರಿಕೆ ಹಾಕ್ತಾನೆ, ಕೆಲಸ ಮಾಡಬೇಡ ಅದು ಇದು ಅಂತ.
ಏನನ್ನ
ಒಂದು ಬಿಲ್ ಸರ್, ಪಾಪ ಇವನು ಕರೆಯಕ್ಕೆ ಒಂದು ಬಿಲ್ ಮಾಡಿದ್ದಾನೆ ಸರ್. PDOನು ಇದನ್ನೇ GPS photos ಎಲ್ಲ ಇದೆ, ಪಕ್ಕ ಫೋಟೋ ಇದೆ. ಮಾಡಿರೋದು ಏನಕ್ಕೆ? ಜಾತ್ರೆಗೋಸ್ಕರ ಕ್ಲೀನ್ ಮಾಡಿದ್ದಾರೆ.
ಕ್ಲೀನ್ ಇರ್ಲಿ ಅಂತ.
ಕ್ಲೀನ್ ಇದೆ ಅಂತ. ಏನೇ ಸರ್, ಅದ್ರಲ್ಲಿ ಏನಕ್ಕೆ ರಾಜಕೀಯ ಇದೆ ಸರ್ ಅದು?
ಅದ್ರಲ್ಲಿ
ಸಾಮಾನ್ಯ ಮೆಂಬರ್ ಮಾಡ್ಬೋದು, ಪಬ್ಲಿಕ್ ಮಾಡಿದಾನಲ್ಲ, ಪಬ್ಲಿಕ್ ಮಾಡಿ ಕೊಡ್ಬೋದಲ್ಲ ಇವರು.
ಸರ್, ಬೆಳಗ್ಗೆ 8 ಗಂಟೆಯಿಂದ ನೈಟ್ 12 ಗಂಟೆವರೆಗೂ ಮಾಡಿದ್ವಿ ಕೆಲಸ. ಬೆಳಗ್ಗೆ
ಬೆಳಗ್ಗೆ ಜಾತ್ರೆ ಅವರು ಮಾಡಕ್ಕೆ ಹೋಗಲ್ಲ.
ಅವ್ರು ಮಾಡಲ್ಲ. ಅವ್ರು ಏನಂದ್ರೆ ಕುಡುಕರಿಗೆ ದಾರಿ ಮಾಡ್ಕೊಡ್ತಾರೆ ಇಲ್ಲಿ.
ಇದೇ ಒಂದ್ ಮಾತು ಸತ್ಯ ಏನಂದ್ರೆ, ಬಿಲ್ ಮಾಡಿಕೊಟ್ರೆ ಒಳ್ಳೆಯವರು, ಬಿಲ್ ಮಾಡಿಲ್ಲ ಅಂದ್ರೆ PDO ಕೆಟ್ಟವ್ರು. ಅಷ್ಟೇ. ಇದು ತಿಳ್ಕೊಳ್ಳಿ ಇಷ್ಟು ಅಷ್ಟೇ. ಎಲ್ರಿಗೆ ನಮಸ್ಕಾರ. ಇದು ಏನಕ್ಕೆ ಪೆಂಡಾಲ್ ಇಲ್ಲಿ ಹಾಕಿದ್ದಾರೆ ಅಂತ ನಮ್ಗೆ ಇವಾಗ ಗೊತ್ತಾಯ್ತು. ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ತೈಲೂರ್ ಅಭಿವೃದ್ಧಿ ನಮ್ ಕೈನಲ್ಲಿ ಇರೋದು. ನಾವು ಹೆಂಗೆ ಮೆಂಬರ್ಸ್ ಎಲ್ಲ ಸೇರಿ ಹೆಂಗೆ ಮಾಡ್ಕೊಂತೀವಿ, ಆ ತರ ಅಭಿವೃದ್ಧಿ ಇರೋದು. PDO ಮೇಲೆ, ಅವ್ರ ಮೇಲೆ, ಇವ್ರ ಮೇಲೆ ಹಾಕೊಂಡು ನಾವು ಇದ್ ಮಾಡಕ್ ಆಗಲ್ಲ. ಒಂದ್ ಬಿಲ್ ಆಗಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡೋದು, ಧರಣಿ ಮಾಡೋದು, ಇದಂತ ಎಲ್ಲ ನ್ಯಾಯ ಇಲ್ಲ. ಅವರೇ ಚಂದ್ರಪ್ಪ ಅವರು ಒಂದ್ಸಲಿ ನಮ್ಗೆ ಎಲ್ಲ ಚೇರ್ಮನ್ ಆಗ್ಬೇಕು ನಾನು ಅಂತ ಹೇಳಿ ಅವರು ನಮ್ಗೆಲ್ಲ ಕರ್ಸಿ, ತಿರ್ಮಲಾಗೆ ಕಲ್ಸಿ, ಅಲ್ಲಿ ಸತ್ಯ ಮಾಡೋಣ ಅಂತ ಕಲ್ಸ್ಬಿಟ್ಟು 1 ಲಕ್ಷ ತಕೊಂಡು ಇವರು ಬೆಂಗಳೂರು ಓಡೋಗ್ಬಿಟ್ರು.
ಟವರ್.
ಈ ತರ ಮಾಡ್ಬೋದಾ? ಇದು ಒಳ್ಳೆನಾ? ಇದೆಲ್ಲ ನ್ಯಾಯನಾ?
ಬೆಲ್ಗಂಪಲ್ಲಿ ರೋಡ್ ಸರ್.
ಇದೆಲ್ಲ ಒಳ್ಳೇದಲ್ಲ. ನಮ್ಮ ಪಂಚಾಯತ್, ನಾವು ಮೆಂಬರ್ಸ್, ನಮ್ಮಲ್ಲಿ ತಾಕತ್ ಇರೋದು, ನಾವು ಅಭಿವೃದ್ಧಿ ಹೆಂಗ್ ಮಾಡ್ಬೇಕು, ನಾವು ಕುತ್ಕೊಂಡು ಒಂದಾಗಿ ಹೆಂಗ್ ಮಾಡ್ಬೇಕು, ಹಂಗ್ ಮಾಡಿದ್ರೆ ಸರಿ ಇರ್ತದೆ. ಇದೆಲ್ಲ ಸರಿ ಇಲ್ಲ ಇದು. PDO ಎಲ್ಲ ಎಷ್ಟ್ ಜನ ಬರ್ತಾರೆ, ಹೋಗ್ತಾ ಇರ್ತಾರೆ. ನಾವು ಹೆಂಗ್ ನಡ್ಸ್ಕೊಂತೀವಿ ಹಂಗ್ ನಡ್ಕೊಂತಾರೆ. PDO ಏನಿದೆ? ಇಷ್ಟೇ ನಾನು ಹೇಳೋದು. ನನ್ನ ಮಾತು ಮಿಸ್ ಚಂದ್ ಇವ್ರು ಮಾತಾಡ್ತಾರೆ, ಚರಣ್.
ಇಲ್ಲಿ ಈ ವಿಷಯ ಇಲ್ಲಿ ನಡೀತಾ ಇದೆಯಲ್ಲ, ಅವ್ರಿಗೆ ಅನ್ಯಾಯ ನಡೀತಾ ಇದೆ ಅಂತ ನಿಮ್ಗೆ?
ಇಲ್ಲ, ಅನ್ಯಾಯ ಯಾರು ಹೇಳಿದ್ದು? ಬಿಲ್ ಆಗಿಲ್ಲ ಅಂತ ಅನ್ಯಾಯನಾ?
ಸರ್, ಯಾರಿಗೂ ಗೊತ್ತಿಲ್ಲ ಇದು.
ಯಾರಿಗೂ?
ಯಾರು ಗೊತ್ತಿಲ್ಲ.
ಮೆಂಬರ್ಸ್ ಯಾರಿಗೂ ಮನವಿ ಇಲ್ಲ, ಯಾರಿಗೂ ನಮ್ಮ ಮೆಂಬರ್ಸ್ಗೂ ತಿಳಿಸಿ ಇಲ್ಲ ಅವರು.
ಈ ತರ ಅನ್ಯಾಯ ಆಗಿದೆ, ನನ್ಗೆ ಬಿಲ್ಗಳಾಗಿಲ್ಲ ಅಂತ ನಿಮ್ಗೆ ಯಾರಿಗೂ ಹೇಳಿಲ್ಲ?
ಇಲ್ಲ, ಇಲ್ಲ, ಯಾರಿಗೂ ಗೊತ್ತಿಲ್ಲ.
ಒಂದು ಸಭೆಯನ್ನು ಕರೆಸಿಲ್ಲ?
ಇಲ್ಲ.
ಮತ್ತೆ ಅವ್ರ ಬಗ್ಗೆ ಏನಂತೀರಿ ಸರ್? ನಿಮ್ಮ ಒಪ್ಪಿಗೆ ಏನಿದೆ?
ಇಲ್ಲ, ಅವ್ರು ಮಾಡಿದ ತಪ್ಪದು, ತಪ್ಪು ಮಾಡ್ತಾ ಇರೋದು.
ತಪ್ಪು ಮಾಡ್ತಾ ಇದ್ದಾರೆ.
ಅವ್ರಿಗೆ ದುಡ್ಡು ಬಂದಿಲ್ಲ ಅಂದ್ರೆ ಈ ತರ ಮಾಡೋದು? ಮೊನ್ನೆ ಕೂಡ ಹಂಗೆ ಮಾಡಿದ್ರು, ನಮ್ಗೆ ಮೋಸ ಮಾಡಿದ್ರು. ಮೊನ್ನೆ ಚೇರ್ಮನ್ ಆಗ್ಬೇಕಂತ ನಮ್ಗೆಲ್ಲ ಸತ್ಯ ಮಾಡೋಣ ಅಂತ ತಿರುಪತಿ ಕಲ್ಸ್ಬಿಟ್ಟು 1 ಲಕ್ಷ ತಕೊಂಡು ಬೆಂಗಳೂರು ಓಡೋಗ್ಬಿಟ್ರು ಇವರು. ಕೇಳಿ, ಎಲ್ರು ಕೇಳಿ, ಎಲ್ಲ ಮೆಂಬರ್ಸ್.
ನಿಜ, ನಿಜ, ನಿಜ. ವಿತ್ ಪ್ರೂಫ್ಸ್ ಇದೆ, ನನ್ನ ಹತ್ರ ಫೋಟೋ ಇದೆ.
Proofs ಇದೆ ಎಲ್ಲ.
ಟೂರ್ ಕಳ್ಸಿರೋ ಫೋಟೋ ನನ್ನ ಹತ್ರ ಇದೆ, ಆಯ್ತಾ? 10 ಜನ ಕೂತ್ ಕರ್ಸ್ಬಿಟ್ಟು, ಅವರು ಮೊನ್ನೆ ಆಣೆ ಮಾಡ್ಕೊಂಡು, ಪ್ರಾಮಿಸ್ ಮಾಡ್ಕೊಂಡು ಕಳ್ಸ್ಬಿಟ್ಟು ಇವರು ನಮ್ಗೆ ಫೋನ್ ರಿಸೀವ್ ಮಾಡಿಲ್ಲ, ಇನ್ನೊಂದು ಮಾಡಿದ್ರೆ ಹೊರ್ಟೋಗಿದ್ದಾರೆ. ಇವ್ರು ಪ್ರತಿಭಟನೆ
ನಮ್ಮ ಚೆನ್ನಾಗಿ ನಡೀತಾ ಇದೆ ಪಂಚಾಯತ್, ಏನಿಲ್ಲ, ಏನ್ ಪ್ರಾಬ್ಲಮ್ ಇಲ್ಲ. ಎಲ್ಲ ಒಟ್ಟಾಗಿ ಮಾಡೋದು, ಒಟ್ಟಾಗಿ ನಡ್ಸ್ಕೋಬೇಕದು ನಮ್ ಕೈನಲ್ಲಿ ಇರೋದು. ನಾವು ಬಿಟ್ಬಿಟ್ರೆ ಯಾವಾಗ ನಮ್ ಬಿಲ್ ಆಗಿಲ್ಲ ಅಂತ ನನ್ಗೆ ಸ್ಟ್ರೈಕ್ ಮಾಡಿದ್ರೆ ಆಗುತ್ತೆ? ಇದು ಅನ್ಯಾಯ ಇದು.
ಒಟ್ಟಾರೆಯಾಗಿ PDO ಏನು ತಪ್ಪಿಲ್ಲ ಅಂತ?
ಇಲ್ಲ, ಏನಿಲ್ಲ.
PDO.
PDO ನಾವು ಹೆಂಗ್ ಹೇಳ್ತೀವಿ ಹಂಗ್ ಕೇಳ್ಬೇಕು PDO.
ಅಷ್ಟೇ.
ಅಷ್ಟೇ.
ಒಬ್ಬ ಸದಸ್ಯರ ಹತ್ರ ಇರೋದು ಎಲ್ಲ ಕೆಲಸ.
ಎಲ್ಲ ಇರೋದು ಸದಸ್ಯರು, chairman, vice chairman ಎಲ್ಲ ಸೇರ್ಕೊಂಡು ಅವ್ರು ಮಾಡ್ಕೋ ರೀತಿನಲ್ಲಿ ಇರೋದು.
ಅವರು ಆರೋಪ ಮಾಡಿದ್ರು ಸರ್, ಅಂದ್ರೆ PDO ಸರಿಯಾಗಿಲ್ಲ ಅಂತ. ಎಲ್ಲ ಸದಸ್ಯರಿಗೆಲ್ಲ ಹೇಳಿದೀವಿ, ಸದಸ್ಯರೆಲ್ಲರೂ ಒಟ್ಟಾಗಿದ್ದೀವಿ ಅಂತ ಹೇಳಿದ್ರು.
ಇಲ್ಲ ಇಲ್ಲ, ಎಲ್ಲ ಒಟ್ಟಾಗಿ ಇದ್ದೀವಿ. ಬಟ್ PDO ನಾವು ಹೆಂಗ್ ಹೇಳ್ತೀವಿ ಹಂಗ್ ಮಾಡ್ತಾ ಇರ್ತಾರೆ. ಅವ್ರಿಗೇನಿದೆ PDO?
ಇಲ್ಲಿ ಅಭಿವೃದ್ಧಿ ಏನು ಇಲ್ಲ.
ನಿಮ್ಮ ಹೆಸರೆಲ್ಲ ಹೇಳಿ.
ಸರ್, ನಮ್ಮ ಹೆಸರು ಅರುಣ್ ಕುಮಾರ್ ಅಂತ, ಅಯ್ಯಪ್ಪ ಅಂತ ಕೂಗ್ತಾರೆ ಎಲ್ಲರೂ. ಇಲ್ಲಿ ಯಾವುದೇ ರೀತಿ ಚೇರ್ಮನ್ ಬಂದಾಗಿಂದ ಏನು ಅಭಿವೃದ್ಧಿ ಇಲ್ಲ. ಇಲ್ಲಿ ಅಣ್ಣ ಇದು ಅಕ್ಕ ಚೇರ್ಮನ್ ತುಂಬಾ ದರ್ಬಾರು. ಕೃಷ್ಣ ವಕೀಲರು ಅಂತ ಅವರು ಬೆಂಗಳೂರಲ್ಲಿ ಇರೋದು. ಅಂದ್ರೆ ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಇಲ್ಲ. ಪಾಪ ಇವರು ಇದು 14 ಫೈನಾನ್ಸ್ ಅಲ್ಲಿ ಏನ್ ಮಾಡ್ತಾ ಇಲ್ಲ, NMR ಅಲ್ಲಿ ಮಾಡ್ಬೇಕು ಪಾಪ ಸದಸ್ಯರುಗಳು. ಇಲ್ಲಿ ಇದಾಗ್ಬಿಟ್ಟಿದೆ, ರಾಜಕೀಯ ಆಗ್ಬಿಟ್ಟಿದೆ. ಅವರು ಇದು ಇದಾಗ್ಬೇಕು, JJM ಅವರು ಯಾರೋ ಟೆಂಡರ್ ಮಾಡ್ತಾ ಇದ್ರೆ ಪೈಪ್ ಲೈನ್ ಆಗ್ಬಾರ್ದು, ಅದಾಗ್ಬಾರ್ದು, ಸ್ವಾರ್ಥ ರಾಜಕೀಯನ. ಅಕ್ಕ ಚೇರ್ಮನ್ ತುಂಬಾ ದರ್ಬಾರು. ಇಲ್ಲಿ ತುಂಬಾ ಫೋನ್ ಮಾಡಿದ್ರೆ ಒಂದು ಬಿಲ್ ಪಾಸ್ ಮಾಡು. ನಾನು ಊರ್ ಜಾತ್ರೆ ಗಂಗಸಿರ್ಸ್ದು ಕರ್ಗದು 4 ಟ್ರ್ಯಾಕ್ಟರ್ JCB clean ಮಾಡಿಸಿದ್ವಿ ಒಂದೇ ದಿವಸದಲ್ಲಿ. ಏನೋ ಊರೆಲ್ಲ ಕ್ಲೀನ್ ಆಗ್ಬೇಕು ಅಂತ ತಿಪ್ಪೆಗಳು ಎಲ್ಲ ಹಾಕಿದ್ರು. ಪಾಪ ಅವರು PDO ಅವ್ರು ಸೈನ್ ಹಾಕಿದ್ರೆ ನನ್ಗೆ 10,000 ಕೊಡ್ಬೇಕು. ಏನೋ ಅವ್ರ ಅಪ್ಪನ ಮನೆಯಿಂದ ತಂದು ಕೊಡ್ಬೇಕಾ? ಚೇರ್ಮನ್ ಅವ್ರ ಅಪ್ಪನ ಮನೆಯಿಂದ, ಅವ್ರ ಮನೆಯಿಂದ ನನ್ ಕೊಡ್ಬೇಕಾ? ಏನು ಇಲ್ಲ. ನಾವ್ ಕೇಳಿದ್ರೆ ಸೈನ್ ಹಾಕ್ಬಾರ್ದು, ಯಾರನ್ನ ಕೇಳಿ ಮಾಡಿದ್ರೆ ಇವ್ರ ಮನೆ ಸೊತ್ತೇನ ಕೊಡ್ತಾ ಇದಾರೆ ಕೇಳಕ್ಕೆ. ಇವ್ನ್ ಕೇಳ್ಬಿಟ್ಟು ಮನೆ ಹತ್ರ ಹೋಗಿ ಕೇಳ್ಬಿಟ್ಟು ನಾವು ಕೆಲಸ ಮಾಡ್ಬೇಕಂತ ಏನನ್ನ ಕೇಳಿದ್ರೆ. ಅಂದ್ರೆ ಇಲ್ಲಿ ಅವರು ಅಕ್ಕ ಚೇರ್ಮನ್ ಆದ್ರೆ ತುಂಬಾ ದರ್ಬಾರ್ ಆಗೋಗಿದೆ ಊರಲ್ಲಿ. ಫೋನಲ್ಲಿ ಏ PDO ಅದ್ ಮಾಡ್ಬಾರ್ದು, ಇದ್ ಮಾಡ್ಬಾರ್ದು. PDO ಅವ್ರ ಅಭಿವೃದ್ಧಿ ಮಾಡಕ್ಕೆ ಬಿಡ್ತಾ ಇಲ್ಲಲ್ಲ ಚೇರ್ಮನ್ ಅವರೇ, ಚೇರ್ಮನ್ ಅವರೇ ಬಿಡ್ತಾ ಇಲ್ಲ. ಚಂದ್ರಪ್ಪನ್ ಕೂಡ ಅದೇ ಗತಿ ಮಾಡ್ಸಿರೋದು ಪಾಪ. ನಾವಿದೀವಿ, ನೀವು ಸ್ಟ್ರೈಕ್ ಮಾಡಿ. ಅವ್ರು ಮಾಡಿದಾರೆ ಕೆಲಸಗಳು, ಮಾಡಿಲ್ಲ ಅಂತ ಹೇಳಿಲ್ಲ. ಬಿಲ್ ಅದು ಕೂತ್ಕೊಂಡು ಸದಸ್ಯರ ಹತ್ರ ಕೂತ್ಕೊಂಡ್ರೆ ಬಗ್ಗೆ ಹರಿತದೆ. ಚಂದ್ರ ನೀನ್ ಹೋಗಪ್ಪ, ನಾನು ಇದು ಸ್ಟ್ರೈಕ್ ಮಾಡೋಗ್ ನಾನು ಇದೀನಿ ಅಂತ ಹೇಳಿದ್ರೆ ಯಾಕೆ ಬೇರೆ ಬಿಲ್ ಮಾಡಿ ಕೊಡ್ಬೋದಲ್ಲ? ಇವಾಗ ಸೀಲು ಸೈನ್ ಹಾಕಿದ್ದಾರೆ ಸದಸ್ಯ, ಗ್ರಾಮ ಪಂಚಾಯತಿ ಅಧ್ಯಕ್ಷ ನಾನು ಸ್ಟ್ರೈಕ್ ಮಾಡಪ್ಪ ಅಂತ ಹೇಳಿದಾರೆ ಚಂದ್ರಪ್ಪನಿಗೆ. ಪಾಪ ಇಲ್ಲ, ನಾ ಬೇರೆ ಚೆಕ್ ಏನಾನ ಒಂದು ಬಿಲ್ ಪಾಸ್ ಮಾಡ್ಬೇಕಂದ್ರೆ ನಾನು ಇದೀನಪ್ಪ ಮಾಡ್ಕೊಡ್ತೀನಿ ಬಾ ಅಂತ ಹೇಳ್ಬೋದಲ್ಲ ಇಮ್ನೆ.
ಮಾಡ್ಬೋದು.
ಕರ್ಸಿ, ಏ ಬಾಪ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬೋದಲ್ಲ. ಈ ಪೆನ್ನಲ್ ಹಾಕೋದು ಏನಿರ್ತದೆ? ಅಯ್ಯಪ್ಪನಿಗೇನು ಗೊತ್ತಿಲ್ಲ. ಚಂದ್ರಪ್ಪನ ಕರ್ಸಿ, ಏ ಪಾಪ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬೋದಲ್ಲ. ನೀ ಸ್ಟ್ರೈಕ್ ಮಾಡಪ್ಪ ಅಂತ ಒಂದು ಜವಾಬ್ದಾರಿ ಸ್ಥಾನದಲ್ಲಿ ಕೊಟ್ಬಿಟ್ಟು ಒಂದು ಅಧ್ಯಕ್ಷ ಅಂತ ಮಾಡ್ಬಿಟ್ಮೇಲೆ ನೀನ್ ಹೆಂಗ್ ಮಾಡ್ತೀಯ ಸ್ಟ್ರೈಕ್ ಮಾಡು ಅಂತ? ಅವ್ರಿಗೆ ತಾನೇ ಅವಮಾನ.
ಚೇರ್ಮನ್ ಅವ್ರಿಗೆ ತಾನೇ ಅವಮಾನ. ಒಂದು ಪೆಂಡಲ್ ಹಾಕಿದ್ದೀರಂದ್ರೆ ಇವಾಗ ಅವ್ರಿಗೆ ಅವಮಾನ ಅವ್ರಿಗೆ ಆಗೋದು.
ಅವ್ರ ಜೊತೆನೆಲ್ಲ.
ಹಾ, ಯಾವ ಅಭಿವೃದ್ಧಿ ಇಲ್ಲ. ಹಾ, ಒಬ್ರೆ ಅವ್ರ ಜೊತೆ ಏನಾನ ಮಾಡಿದ್ರ ಇಲ್ಲ PDO ಬಾಪ, ನಡೆಯಪ್ಪ, ನಾನು ಬರ್ತೀನಿ, ನಡೆಯಪ್ಪ, ಏನ್ ಮಾಡಿದಾರೆ ನೋಡೋಣ ಊರಲ್ಲೇ, ನಡೆಯಪ್ಪ ಅಂತ ಇದು ಆಯಮ್ಮನ ಜೊತೆ ಕರ್ಸ್ಕೊಂಡು ಹೋಗಿ ಮಾಡ್ಕೊಡ್ಬೋದಲ್ಲ ಬಿಲ್ಗಳ. ಓ, ನಾನು ಸ್ಟ್ರೈಕ್ ಮಾಡಿ ಹಾಕೆ ಅಂದ್ರೆ ಏನಕ್ಕೆ ಸ್ಟ್ರೈಕ್ ಮಾಡ್ಬೇಕು ಅವರು? ಅವ್ರಿಗೇನು ಒಂದ್ ಸದಸ್ಯರಿಗೆ ಒಂದ್ ಅಧ್ಯಕ್ಷರು ಸ್ಟ್ರೈಕ್ ಮಾಡು ಅಂತ ಹೇಳ್ತಾರ? ಅಭಿವೃದ್ಧಿ ಹೆಂಗ್ ಆಗೋದು? ಇವರು ನಾಳೆ ಇವ್ರು ಕೂಡ ಇದ್ದಾರೆ, ಅಮ್ಮ ನಾನು ಸ್ಟ್ರೈಕ್ ಮಾಡ್ತೀನಿ ಮಾಡು ಅಂತಾರೆ. ಇಲ್ಲಪ್ಪ ಬಾಪ್ಪ, ನೀನೊಂದು ದನಿ, 13 ಮೆಂಬರ್ಗೂ ಒಂದು ದನಿ ನೀನು.
ಒಂದು ಪ್ರತಿನಿಧಿ.
ಹಾ, ಪ್ರತಿನಿಧಿ. ಅಬ್ಬ, ಎಲ್ಲಾರನ್ನು ಫೋನ್ ಕಾಂಟ್ಯಾಕ್ಟ್, ಈ ಫೋನ್ ಯಾವುದು ಇದ್ರಲ್ಲಿ ನೋಡಿ, ಮೀಟಿಂಗ್ ಅಲ್ಲಿ ಇದೆ. ಒಂದು ಮೀಟಿಂಗ್ ಕೂಡ ಮೂರ್ ಜನ ಇಬ್ಬರು ಜನ ಯಾರಿಗೂ ಎಮ್ಮನು ವಿಶ್ವಾಸಕ್ಕೆ ತೆಗೆದುಕೊಳಲ್ಲ ಚೇರ್ಮನ್ ಅವರು. ಅವ್ರ ಸ್ವಂತ ಮನೆ ಪ್ರೋಗ್ರಾಮ್ ತರ ಮಾಡ್ಕೊಂತಾರೆ.
ಅವ್ರ ಹೆಸರೇನು?
ಪದ್ಮಮ್ಮ ಅಂತ.
ಅವ್ರ ತಮ್ಮ?
ಅವ್ರ ತಮ್ಮ ಕೃಷ್ಣಮೂರ್ತಿ ಅಂತ ವಕೀಲರು. ಅವರು ಅವ್ರು ಹೇಳ್ದಂಗೆ ಮಾಡ್ಬೇಕು. ಅವ್ರು ಏನ್ ಹೇಳಿದ್ರೆ ಬಿಲ್ಲು PDO ಎರಡ್ ಸರಿ ಚೆಕ್ ಮಾಡ್ಕೊಟ್ರೆ ನಾನು ಬರೇ ನಾನು ಹಾಕಲ್ಲ, ಹಾ, ನಾನು ಹಾಕಲ್ಲ ಸೈನ್ ಅಂತೆಲ್ಲ. ಹಾ, ನನ್ಗೆ ಇದು ಅವ್ರ ಮನೆಗೆ ಕಳ್ಸ್ಕೊಡ್ಬೇಕು ಚೆಕ್ಗಳು ಸೈನ್ ಹಾಕಕ್ಕೆ. ಇದು ಆಫೀಸಲ್ಲಿ ಬರಲ್ಲ, ಅಲ್ಲಿ ಮನೇಲಿ ಹಾಕೋದು. PDO ಅವ್ನಿಗೆ ಎತ್ಕೊಬಾ ಫೈಲು, ಮನೆ ಹತ್ರ ಬಂದು ಸೈನ್ ಹಾಕ್ಸ್ಕೊ ಅಂತ ಹೇಳ್ತಾರೆ. ಹಾ, ಅಭಿವೃದ್ಧಿ ಏನೋ ಇಲ್ಲ. ಒಂದು ದಿವಸ ಕೂಡ ಊರಲ್ಲಿ ರೌಂಡ್ ಹಾಕಿಲ್ಲ ಇವರ ಚೇರ್ಮನ್ ಅವರು. ನಾವು PDO ಒಂದ್ ಕೇರ್ಸಿದ್ರೆ ಅವ್ರು ಬರ್ತಾರೆ, ಇವ್ರು ಬರಲ್ಲ. ಬರ್ತಾರೆ, ಒಂದು ಹೂನಾರ ಹಾಕೋಬೇಕು, ಹೋಗ್ಬೇಕು ಅಷ್ಟೇಗನೆ. ಚೇರ್ಮನ್ ಹೂನಾರ ಮಾತ್ರ ಚೇರ್ಮನ್, ಅಭಿವೃದ್ಧಿಗೆ ಚೇರ್ಮನ್ ಅಲ್ಲ ಅವರು.
ಊರಲ್ಲಿ ಸ್ವಚ್ಛತೆ ಇಲ್ಲ ಅಂತ ಅವ್ರು ಆರೋಪ ಮಾಡಿದ್ರು.
ಸರ್, ಚೇರ್ಮನ್ ಇವರು ಊರವರು ರೌಂಡ್ ಹಾಕಿದ್ರೆ ಅಧಿಕಾರಿ ಬರ್ತಾನೆ, ಬಾ, ಕಣ್ ಕಾಣಿಸಲ್ವೇನೋ, ವಿಡಿಯೋ ಸೋಷಿಯಲ್ ಇದ್ರಲ್ಲಿ ಹಾಕಿದ್ರೆ ವಾರ್ನಿಂಗ್ ಕೊಡ್ತಾರೆ, "ಏ, ಏನಕ್ಕೆ ಹಾಕೋದು" ಅಂತ. ಬಂದು ರೌಂಡ್ ಹಾಕಿದ್ರೆ ಇದಾಗ್ತಾರೆ. ಅಧಿಕಾರಿನ ಬಂದು ಅಧಿಕಾರಿನ ಕರ್ಕೊಂಡು ಹೋಗೋ ಜವಾಬ್ದಾರಿ ಯಾರು ಸರ್?
ಚೇರ್ಮನ್.
ಚೇರ್ಮನ್ ಇಷ್ಟವರೆಗೂ ಊರು ರೌಂಡ್ ಹಾಕಿಲ್ಲ. ಇಷ್ಟವರೆಗೂ ಚೇರ್ಮನ್ ರೌಂಡ್ ಹಾಕಿಲ್ಲ ಊರಲ್ಲಿ. ಯಾವುದೇ ಇದಾಗ್ಲಿ ಚೇರ್ಮನ್ ಅವರು ಊರಲ್ಲಿ ರೌಂಡ್ ಹಾಕಿಲ್ಲ.
ಯಾವ ಊರು ಅವ್ರದ್ದು?
ಇದೇ ತಾಯಲೂರು. ಅವರು ಅವರ ಓದೋದ್ ಕೂಡ ಬರಲ್ಲ ಸರ್ ಅವ್ರಿಗೆ.
ತಾಯ್ಲೂರಲ್ಲಿ ಇದ್ಕೊಂಡು ತಾಯ್ಲೂರನ್ನ ಸ್ವಚ್ಛತೆ ಮಾಡಕ್ಕೆ ಅವ್ರ ಕೈಯಿಂದ
ಕೈ ಆಗಲ್ಲ ಸರ್. ಅವ್ರ ತಮ್ಮ ಫೋನಲ್ಲಿ ಯಾರನ್ನ ನಾವು ಕರ್ಕೊಂಡು ಹೋದ್ರೆ, ಹೆಂಗ್ ಹೋದ್ರಿ, ಯಾರನ್ನ ಕಳ್ಸಿದ್ದು, ನನ್ ಕೇಳ್ಕೊಂಡು ಹೋಗ್ಬೇಕು ನೀವು. ಏನ್ ಅವ್ರ ಮನೆಯಿಂದ ತಂದ್ಕೊಡ್ಬೇಕನ್ಸರ್ ದುಡ್ಡು? ನಾವು ಸರ್, ನಾವು ಕೊಡೋ ಸರ್, ಕಂದಾಯ ಎಲ್ಲ ನಾವು ವಸೂಲಿ ಮಾಡಿ, ನಾವು ನಮ್ ದುಡ್ಡು ಇದ್ಕೊಂಡು ನಾವು ಸ್ವಚ್ಛತೆ ಮಾಡ್ಕೊಂಡ ಸರ್ ಊರಲ್ಲಿ.